ಓಯ್, ನನ್ನ ಮೊಬೈಲ್ ಒಂದು ಹ್ಯಾಂಗ್ ಹತ್ ಕಣಿ?
ನಿಮ್ಮ ಮೊಬೈಲ್ ಹ್ಯಾಂಗ್ ಆತ್ತಂದು ನಂಗೆ ಗೊತ್ತಿತ್ತ, ನೀವೇ ಹೇಳಕ್ಕೆ ಹ್ಯಾಂಗ್ ಆತ್ತಂದೇಳಿ ಲೈಕ್ ಅತ್ತ?
ಅಲ್ಲ ಮಾರ್ರೆ, ಹ್ಯಾಂಗ್ ಅತ್ತೆ?
ಅದೇ ಹ್ಯಾಂಗ್ ಆತ್ ನಂಗೆ ಗೊತ್ತಿತ್ತ, ನಿಮ್ಮ ಮೊಬೈಲ್ ದುಡ್ಡು ಕೊಟ್ಟಾರ ನೀವು ಹ್ಯಾಂಗ್ ಆತ್ತಂದ್ರೆ?
ಹಂಗಲ್ಲ ಮಾರ್ರೆ, ಇದು ಸ್ಟ್ರಕ್ ಅತ್ ಮಾರ್ರೆ, ಓಪನ್ ಆತಿಲ್ಲ ಕಣಿ.
ಅಯ್ಯ ಅಯ್ಯ ಅಬ್ಬಾ, ಇದನ್ನೆಂತ ದನಿನ ಕಾಲಡಿ ಹಾಕದ್ದ? ಎಂತ ಬಾಮಿ ಮಣ್ತೋಡು ಕೇಳಿಸದ್ದ ಎಂತ ಇದು?
ಅಲ್ಲ ಮಾರ್ರೆ, ಮೊನ್ನೆ ಗ್ಯಾಂಡ್ದಂಗೆ ಬಿದ್ದದ್ದೇ ಅದ.
ಯಾರು ನೀವು ಬಿದ್ದ ಇದು ಮೊಬೈಲ?
ಮೊಬೈಲೇ.
ಪೂರ ಜನ ಗೆಂಡ ತೋಳಲ್ಲರಿಗೆ ಅಲ್ಲೇ ಬೆಚ್ಚದೆ ಗೆಂಡ ತೊಗೊಂಡದಂಗೆ.
ಇದ್ರದ್ದೊಂದು ಸಿ ಪಿನ್ ಚಾರ್ಜರ್ ಸಿಕ್ವೆ?
ಇದಕ್ಕೆ ಸಿ ಪಿನ್ ಇಲ್ಲ, ಇದಕ್ಕೆ ರೋಕಿ ಪಿನ್ ಹಾಕಿ ಹೆಟ್ಟುದು ಒಳ ಇದು ಬತ್ತಲ್ಲ. ಯಬ್ಬ ಅಯ್ಯ ಅಬ್ಬಾ, ಇದ್ರ ಬ್ಯಾಟ್ರಿ ಎಲ್ಲಿತ್ತೆ? ಇದೆಂತ ಇದು ಸುಗ್ಗಿಗದಿ ಹೊಂದಿ ಬರ್ದಿದ್ದಂಗೆ ಕರೆಂಟ್ ಸರ್ಗಿಗೆ ಶಾಕ್ ಕೊಡು ತಗೊಂಡಿರಿ ಇದ್ರ ಬ್ಯಾಟ್ರಿ.
ಚೂರು ಅರ್ಜೆಂಟ್ ಇತ್ತು ಮಾರ್ರೆ, ಚೂರು ಬೇಗ ಸಿಕ್ಕಿರು ಒಳ್ಳೆ ಇತ್ತು.
ಅರ್ಜೆಂಟ್ ಎಂತ ಬೇಕು ಅರ್ಜೆಂಟ್ ಆತಲ್ಲ ಇದು, ತಡ ಆತದು.
ಇದು ಅರ್ಜೆಂಟ್ ಯಾವ್ದಲ್ಲೇ.
ಹಾಂ, ನಮ್ಮ ಮನೆ
ಹಂಗಾರೆ ಹಂಗ ಆದಿತ್ಯವ್ರವ್ರು ಮಾಡಿ ಕೊಡಿ.
ಆದಿತ್ಯವ್ರು ನಾನು ಊರಂಗೆ ಇಲ್ಲ, ನಾ ಬೆಂಗಳೂರಿಗೆ ಹೋತೆ.
ದೂರ ಆತ್ರಿ. ಓ, ನನ್ನ ಮೊಬೈಲ್ ತಕ ಬೆಂಗಳೂರಿಗೆ ಹೋಗಿ ರಿಪೇರಿ ಮಾಡ್ತೀರಾ?
ನನಗೆ ಮರ್ಯಾದಿಲ್ಲ ಆ ವಟ್ಟಿ ಸಾರಣಗೆ ಮೊಬೈಲ್ ತಗೊಂಡಲ್ಲ ಬೆಂಗಳೂರು ಪ್ಯಾಟಿಂಗ್ ಎಲ್ಲ ತಿರ್ಗೋಕೆ ಅದಕ್ಕಲ್ಲ.
ಆಯ್ತು.
ಹಲೋ, ರಿಪೇರಿ ಆಯ್ತು ಮಾರಾಯ, ಮೊಬೈಲ್ ರಿಪೇರಿ ಮಾಡಿ 8 ದಿವಸ ಆಯ್ತು, ನೀನು ಕಣ್ಣಂಗೆ ಕಾಣ್ತಿ ಅಂದ್ರೆಲ್ಲ ಫೋನ್ ಮಾಡ್ಕೊಂಬಂದು ಮೊಬೈಲ್ ರಿಪೇರಿ ಆಯ್ತು, ಮೊಬೈಲ್ ರಿಪೇರಿ ಆಯ್ತಾ ಕೆಮ್ದು ಅಂಗಡಿ ಬಂದ್ ಮಾಡ್ದಲ್ಲ ಬಪ್ಪದ ಮಾರ ನೀವು. ಹೇ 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 ಬಾ, 7,000 ರೂಪಾಯಿ ಆಯ್ತದ ಅದು ಹ್ಯಾಂಗು ನಮ್ಗೊಂದು ವಾಲ್ತಾರ ಆಯ್ತಕಂತ ಬಂದು ತಗೊಂಡು.
ಬ್ಯಾಂಗ್ಳೂರಿಗೇನೆ?
ಬೆಂಗಳೂರಿಗೆ ಹೋಗಿ ಬೋರ್ಡ್ ಹಾಕಿ ತೋರುದಿಲ್ಲ, ಕರಾವಳಿಗರ ಒಕ್ಕೂಟ ರಿಜಿಸ್ಟರ್ಡ್ ಬೆಂಗಳೂರು ಅವರದ್ದು ನಮ್ಮ ಕರಾವಳಿ ಉತ್ಸವ ಅಂತೇಳಿ. ಇದೇ ಫೆಬ್ರವರಿ 25ಕ್ಕೆ ಬೆಳಗಾತ 9 ಗಂಟೆ ಶುರುವಾರ ರಾತ್ರಿ 9 ಗಂಟೆವರೆಗೆ ತೋಲ್ಕಾಣಿ BBMP ಆಟದ ಮೈದಾನದ ಆ ಕ್ಯಾಪಿಟಲ್ ಸ್ಕೂಲ್ ಎದುರು ಎಲ್ಲ ಬೆಂಗಳೂರು JP ನಗರದಂಗೆ ಒಳ್ಳೆ ಕಾರ್ಯಕ್ರಮ.
ಹಾಂ. ಓ,
ಯಾವ ಯಾವ ನಮೂನಿ ಕಾರ್ಯಕ್ರಮ ಇತ್ತಂದಿಲ್ಲ ಗೊತ್ತು, ಅದನ್ನೆಲ್ಲ ಪೂರೈಸಿ ಬಂದು ಬೇಗ ಬಸ್ ಹತ್ರ ಅಡ್ಡಿಲ್ಲ, ತಡ ಬಂದು ನಿದ್ರಿಕೊಂಡಂಗಿಲ್ಲ ಮೊಬೈಲ್. ಅದು ನಿಮ್ಮ ಮೊಬೈಲ್ ಅಂತೂ ಯಾವನಿಗೂ ಮುಟ್ಟು ಸಾಧ್ಯ ಇಲ್ಲ. ಅದನ್ನು ಮಾಡ್ಕೊ ಒಂದು ಅದರದ್ದು ಪಾರ್ಟ್ಸ್ ಎಲ್ಲ ಎಲ್ಲೆಲ್ಲಿ ಇತ್ತು ಕಾಣ್ಕರಿ, ಇನ್ನು ಅಷ್ಟಮಂಗಲ ಹಾಕೇನು ಮತ್ತೆ ಸಿಕ್ಕುದಿಲ್ಲ, ಅದು ಭೂತ್ಕ ನಡಿಗೂ ಸಿಕ್ಕುದಿಲ್ಲ. ಕಾಂಬ ಮಂಗಳೂರಿಗಿನ್ ಬಂದು ಇನ್ನು ಯಾರ್ತ ಇಲ್ಲ ಅಂತ ಹೇಳ್ತೇಕ.
ಅಡ್ಡಿಲ್ಲ ಬಿಡಿ, ಮಂಗಳವಾರ ಮತ್ತೆ ಒಂದು ಮಾಡಿ ಇಡಿ ಅಕ್ಕ.
ಮಂಗಳೂರು ಆತಂದು ಎಣ್ಸೋದು ಬೇಡ ಕಾಂಬ. ಈಗ ಅಷ್ಟು ಅರ್ಜೆಂಟೇ ನಿಮ್ಮ ಮನೆಗೆ ಯಾರೆಲ್ಲ ಇತ್ತು ಈಗ?
ನಾನು, ಅಪ್ಪ, ಅಮ್ಮ, ಅಣ್ಣ, ತಂಗಿ ಮನೆ.
ಎಲ್ಲರೂ ಇದ್ದು ಎಲ್ಲ ನಿಮ್ಮ ಪೈಕರ್ ಪೂರ ಒಂದೇ ಮನೆಗೆ ಇಪ್ಪ ನೀವು.
ಓ, ಎಲ್ಲ ಇತ್ತು. ಹಾಂ, ಪೂರ ಇಲ್ಲೇ ಇದ್ರಿ ಎಲ್ಲ.
ಮತ್ತು ಅರ್ಜೆಂಟೇನಮ್ಮ ನೀವು ಹೊಟ್ಟೆ ಕೂಕೊಂಡು ಮಾತಾಡಿಸಿ ಅಷ್ಟು ಗಡಿಬಿಡಿಲ್ಲ, ಹೋಯ್ ಮಂಗಳೂರು ಬಂದು ಸೆ ಆತ.
ಅಕ್ಕ.
ನಮ್ಮ ಕರಾವಳಿ, ನಮ್ಮ ಕರಾವಳಿ, ನಮ್ಮ ಕರಾವಳಿ, ನಮ್ಮ ಕರಾವಳಿ.